ಇಸ್ರೇಲ್ ಹಾಗೂ ಇರಾನ್ ರಾಷ್ಟ್ರಗಳ ನಡುವೆ ನಡೀತಾ ಇರುವಂತಹ ದಾಳಿ ಪ್ರತಿ ದಾಳಿಗಳು ದಾಳಿಗಳೇನಿದಾವೆ ಇಡೀ ವಿಶ್ವವನ್ನೇ ಬೆಚ್ಚಿ ಬೀಳಿಸ್ತಾ ಇವೆ. ಇಸ್ರೇಲ್ ದಾಳಿಗೆ ಇರಾನ್ ಕೌಂಟರ್ ಅಟ್ಯಾಕ್ ಮಾಡಿದೆ. ಟೆಲ್ ಅವೀವ್ ಏರ್ಪೋರ್ಟ್ ಮೇಲೆ ದಾಳಿ ಮಾಡಲಾಗಿದೆ. ವಿಮಾನ ನಿಲ್ದಾಣದಿಂದ ಹೊರ ಬಂದಿದ್ದಾರೆ ಪ್ರಯಾಣಿಕರು. ವಿಮಾನ ಪ್ರಯಾಣಿಕರೇನಿದ್ದಾರೆ ಹೊರಗೆ ಬಂದಿದ್ದಾರೆ. ವಿಮಾನ ಹತ್ತಬೇಕು ಅನ್ನೋಷ್ಟರಲ್ಲೇ ಈ ಅಟ್ಯಾಕ್ ಆಗಿದೆ. ಯುದ್ಧದ ಭೀತಿ ಹಿನ್ನೆಲೆ ವಿಮಾನಗಳ ಹಾರಾಟವೂ ಕೂಡ ಬಂದ್ ಆಗಿದೆ. ಈಗಾಗಲೇ ಇರಾನ್ ಮೇಲೆ ಇಸ್ರೇಲ್, ಇಸ್ರೇಲ್ ಮೇಲೆ ಇರಾನ್ ದಾಳಿ ಪ್ರತಿದಾಳಿಗಳನ್ನ ನೀವು ಗಮನಿಸ್ತಾನೆ ಇದ್ದೀರಾ. ಕ್ಷಿಪಣಿ ಉಡಾವಣಾ ಕೇಂದ್ರಗಳಿರ್ಬೋದು, ಏರ್ಪೋರ್ಟ್ಗಳಿರ್ಬೋದು, ಜನವಸತಿ ಪ್ರದೇಶಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ಇಸ್ರೇಲ್ ದಾಳಿ ನಡೆಸ್ತಾ ಇದೆ. ಇಸ್ರೇಲ್ನ ದಾಳಿಗೆ ಪ್ರತಿದಾಳಿಯಾಗಿ ಇರಾನ್ ಕೂಡ ದಾಳಿ ಮಾಡಿದೆ. ಸದ್ಯ ಏರ್ಪೋರ್ಟ್ನಿಂದ ಪ್ರಯಾಣಿಕರು ಹೊರ ಬಂದಿದ್ದಾರೆ. ಎಲ್ಲ ವಿಮಾನ ಹಾರಾಟಗಳನ್ನು ಕೂಡ ಈಗಾಗಲೇ ಬಂದ್ ಮಾಡಲಾಗಿದೆ. ಟೆಲ್ ಅವೀವ್ ಏರ್ಪೋರ್ಟ್ ಬಳಿಯೇ ಆಗಿರುವಂತಹ ದಾಳಿ ಇದು. ಬಾಂಬ್ ದಾಳಿಗಳಾಗ್ತಾ ಇವೆ, ಕ್ಷಿಪಣಿ ದಾಳಿಗಳಾಗ್ತಾ ಇವೆ. ಇರಾನ್ ಹಾಗೂ ಇಸ್ರೇಲ್ ಬೆಂಕಿಯ ಮಳೆಯಲ್ಲಿ ಬೆಂದು ಹೋಗ್ತಾ ಇವೆ. ಇದರಿಂದಾಗಿ ಇಡೀ ವಿಶ್ವದಾದ್ಯಂತ ಕೂಡ ಆತಂಕ ಸೃಷ್ಟಿಯಾಗಿದೆ. ಇಂಧನಗಳ ದರ ಏರಿಕೆ ಆಗ್ಬಹುದು, ಚಿನ್ನದ ದರ ಏರಿಕೆ ಆಗ್ಬಹುದು ಅನ್ನುವಂಥ ಆತಂಕ ಒಂದ್ ಕಡೆ. ಇನ್ನು ಇರೇ ಇಸ್ರೇಲ್ ಹಾಗೂ ಇರಾನ್ನಲ್ಲಿರುವಂಥ ಜನರಿಗೆ ಬದುಕು ಸಾಗಿಸೋದೇ ಆತಂಕ ಆಗ್ಬಿಟ್ಟಿದೆ. ಇರ್ತೀವೋ ಬದುಕ್ತೀವೋ ಸಾಯ್ತೀವೋ ಅನ್ನೋದೇ ಅವರಿಗೆ ಆತಂಕ. ಕಾರಣ ನೋಡಿ, ಪ್ರತಿ ಬಾರಿಯೂ ಕೂಡ ದಾಳಿ ಪ್ರತಿದಾಳಿಗಳಾದಂಥ ಸಂದರ್ಭದಲ್ಲಿ ನಾಗರಿಕರು ಸಾವನ್ನಪ್ತಾ ಇದ್ದಾರೆ, ಪುಟ್ಟ ಪುಟ್ಟ ಮಕ್ಕಳು ಸಾವನ್ನಪ್ತಾ ಇದ್ದಾರೆ. ಸದ್ಯ ಟೆಲ್ ಅವೀವ್ ಮೇಲೆ ಆಗಿರುವಂಥ ದಾಳಿಯ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಾ. ಅನೇಕ ಪ್ರದೇಶಗಳ ಮೇಲೆ ದಾಳಿಗಳಾಗ್ತಾ ಇದೆ. ಟೆಲ್ ಅವೀವ್ ಇರ್ಬೋದು, ಟೆಹ್ರಾನ್ ಇರ್ಬೋದು, ಹೀಗೆ ಬೇರೆ ಬೇರೆ ಪ್ರದೇಶಗಳ ಮೇಲೆ ದಾಳಿಗಳಾಗ್ತಾ ಇರೋದು. ಇಸ್ರೇಲ್ ದಾಳಿ ಮಾಡ್ತು ಅಂತ ಇರಾನ್, ಇರಾನ್ ದಾಳಿ ಮಾಡ್ತು ಅಂತ ಇಸ್ರೇಲ್ ಜಿದ್ದಿಗೆ ಬಿದ್ದು ಜನರನ್ನ ಈಗ ಬೆಂಕಿಯಲ್ಲಿ ಬೇಯುವಂತೆ ಮಾಡ್ತಾ ಇದ್ದಾರೆ. ಕ್ಷಿಪಣಿಗಳ ಉಡಾವಣೆ ಇರ್ಬೋದು, ಇರಾನ್ ಮಾಡ್ತಾ ಇದ್ದಂಥ ಒಂದು ಕೆಲಸ ಏನಿದೆ, ಯುರೇನಿಯಂ ಸಂಗ್ರಹಣ ಮಾಡ್ತಾ ಇದ್ದಂಥ ಕೆಲಸ, ಅದರಿಂದಾಗಿ ರೊಚ್ಚಿಗೆದ್ದಂಥ ಇಸ್ರೇಲ್ ಈ ರೀತಿಯಾಗಿ ದಾಳಿಗಳನ್ನು ಶುರು ಮಾಡ್ತು. ಆದರೆ ಈ ದಾಳಿ ಪ್ರತಿದಾಳಿಗಳು ನಿಲ್ಲುವಂತೆ ಕಾಣಿಸ್ತಾ ಇಲ್ಲ. ಅಂತಾರಾಷ್ಟ್ರೀಯ ಒಪ್ಪಂದಗಳನ್ನು ಬ್ರೇಕ್ ಮಾಡ್ಕೊಂಡಿದ್ದಾರೆ. ಮಾನವೀಯ ಮೌಲ್ಯಗಳಿಗೆ ಬೆಲೆ ಕೊಡ್ತಾ ಇಲ್ಲ, ಒತ್ತು ಕೊಡ್ತಾ ಇಲ್ಲ. ಆ ಮಟ್ಟಕ್ಕೆ ದಾಳಿಗಳಾಗ್ತಾ ಇದ್ದಾವೆ. ಇದರಿಂದಾಗಿ ಇರಾನ್ ಇಸ್ರೇಲ್ಗಳ ದಾಳಿಗಳಿಂದ ಪ್ರತಿದಾಳಿಗಳಿಂದಾಗಿ ವಿಶ್ವದ ಮಟ್ಟದಲ್ಲೂ ಕೂಡ ಭಯ ಆತಂಕ ಶುರುವಾಗಿದೆ. ಅಲ್ಲಿಂದ ಇಂಧನ, ಈ ಪೆಟ್ರೋಲ್ ಡೀಸೆಲ್ ಕಚ್ಚಾ ತೈಲವನ್ನ ಆಮದು ಮಾಡಿಕೊಳ್ತಾ ಇದ್ದಂಥ ಭಾರತಕ್ಕೂ ಕೂಡ ಈಗ ಭಯ ಶುರುವಾಗ್ತಾ ಇದೆ.